ಭಾರತೀಯ ವೈದ್ಯಕೀಯ ಸಂಘ ಶಿವಮೊಗ್ಗ ಶಾಖೆ ಅಮೃತ ಮಹೋತ್ಸವವನ್ನು ಆಚರಿಸುತ್ತಿರುವಂತಹ ಈ ಸಂದರ್ಭದಲ್ಲಿ ಅರ್ಪಿಸುತ್ತಿರುವ ಯೂಟ್ಯೂಬ್ ಚಾನೆಲ್ನ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ಡಾಕ್ಟರ್ ವಿನಯ ಶ್ರೀನಿವಾಸ್, ಕಾರ್ಯದರ್ಶಿ, ಭಾರತೀಯ ವೈದ್ಯಕೀಯ ಸಂಘ ಶಿವಮೊಗ್ಗ ಶಾಖೆ. ತಾಯ್ತನ ಹೆಣ್ಣಿನ ಜೀವನದ ಮಹತ್ವದ ಘಟ್ಟ. ತಾಯಿಯಾಗುವ ಪ್ರಕ್ರಿಯೆ ಹೆಣ್ಣಿಗೆ ಮರುಜನ್ಮ ಪಡೆದಂತೆ, ಅಷ್ಟೊಂದು ಸಂಕೀರ್ಣ ಮತ್ತು ಕ್ಲಿಷ್ಟಕರ. ಹೆರಿಗೆ ಅಥವಾ ಪ್ರಸವ ಅನ್ನುವಂಥ ಹಂತವನ್ನು ಹಾದು ಹೋಗುವ ಪ್ರತಿಯೊಬ್ಬ ಹೆಣ್ಣು ಮಗಳಿಗೆ ಏನೋ ಒಂಥರ ಆತಂಕ. ಯಾಕಂದರೆ ಈ ಹೆರಿಗೆ ಮತ್ತು ನೋವು ಅದೆರಡೂ ಒಂದು ರೀತಿ ಪರ್ಯಾಯ ಪದಗಳಿದ್ದಂತೆ. ಈಗ ಸುಮಾರು 10-15 ವರ್ಷಗಳ ಹಿಂದೆ ಯಾವ ಥರ ನಂಬಿಕೆ ಇತ್ತು ಅಂತಂದರೆ, ತಾಯ್ತನದ ಸುಖವನ್ನು ಅನುಭವಿಸ್ಬೇಕಾದ್ರೆ ಈ ಹೆರಿಗೆ ನೋವನ್ನು ಕಡ್ಡಾಯವಾಗಿ ನಾವು ಅನುಭವಿಸ್ಬೇಕು ಅನ್ನುವಂಥ ಒಂದು ಪರಿಕಲ್ಪನೆ, ನಂಬಿಕೆ ಜನಸಾಮಾನ್ಯರಲ್ಲಿ ಇತ್ತು. ಆದರೆ ವೈದ್ಯಕೀಯ ವಿಜ್ಞಾನ ಬೆಳೆದ ಹಾಗೆ, ಹೊಸ ಹೊಸ ಆವಿಷ್ಕಾರಗಳು ನಡೆದ ಹಾಗೆ, ನೋವಿಲ್ಲದೆ ಈ ಪ್ರಸವದ ನೋವನ್ನು ಶಮನ ಮಾಡುವ ಅಥವಾ ಬಹುತೇಕ ಕಡಿಮೆ ಮಾಡುವ ಹೊಸ ಹೊಸ ತಂತ್ರಜ್ಞಾನಗಳು ಹುಟ್ಟುಕೊಂಡಿವೆ. ಈ ವಿಷಯದಲ್ಲಿ ಪರಿಣಿತಿ ಪಡೆದಂತಹ ಅರಿವಳಿಕೆ ತಜ್ಞರು ಈ ತಂತ್ರಜ್ಞಾನಗಳನ್ನು ಕರಗತ ಮಾಡಿಕೊಂಡಿರ್ತಾರೆ. ಇಷ್ಟು ದಿನ ಈ ಪ್ರಪಂಚದ ಯಾವುದೋ ದೇಶದಲ್ಲಿ ನೋವು ರಹಿತ ಪ್ರಸವ ಆಗ್ತಿತ್ತು ಅಂತ ಕೇಳಿದ್ವಿ. ಈಗ ನಮ್ಮ ನಿಮ್ಮ ಶಿವಮೊಗ್ಗದಲ್ಲೇನೆಯ ಅತ್ಯಂತ ಯಶಸ್ವಿಯಾಗಿ ಈ ನೋವು ರಹಿತ ಪ್ರಸವಗಳು ನಡೀತಾ ಇವೆ. ಆದರೆ ಜನಸಾಮಾನ್ಯರಲ್ಲಿ ಇದ್ರ ಬಗ್ಗೆ ಬಹಳಷ್ಟು ಗೊಂದಲ, ಬಹಳಷ್ಟು ಸಂಶಯ, ಬಹಳಷ್ಟು ಮಾಹಿತಿಯ ಕೊರತೆ ಇದೆ. ಹಾಗಾಗಿ ಇದ್ರ ಬಗ್ಗೆ ನಮಗೆ ತಿಳಿಸ್ಕೊಡ್ಲಿಕ್ಕೆ ಇವತ್ತಿನ ದಿನ ನಮ್ಮೊಂದಿಗೆ ನಗರದ ಹಿರಿಯ ಅರಿವಳಿಕೆ ತಜ್ಞರು, ಇದುವರೆಗೂ 13,000ಕ್ಕೂ ಹೆಚ್ಚು ನೋವು ರಹಿತ ಪ್ರಸವಕ್ಕೆ ಅರಿವಳಿಕೆಯನ್ನು ಕೊಟ್ಟವರು ಹಾಗೂ ಶಿವಮೊಗ್ಗ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಅರಿವಳಿಕೆ ವಿಭಾಗದ ನಿವೃತ್ತ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದಂತಹ ಡಾಕ್ಟರ್ GL ರವೀಂದ್ರರವರು ಇವತ್ತು ನಮ್ಮೊಂದಿಗಿದ್ದಾರೆ. ಸರ್, ತಮಗೆ ನಮಸ್ಕಾರ ಹಾಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you madam.
Sir, ನಾವು ಹಿಂದಿನಿಂದಲೂ ಕೇಳ್ಕೊಂಡು ಬಂದಿದ್ದೀವಿ, ಈ ಹೆರಿಗೆ ಮತ್ತು ನೋವು ಇವೆರಡಕ್ಕೂ ಒಂದು ರೀತಿ ಅವಿನಾವ ಭಾವ ಸಂಬಂಧ ಅಂತ ಹೇಳಿದ್ರು ಪ್ರಾಯಶಃ ತಪ್ಪಾಗ್ಲಿಕ್ಕಿಲ್ಲ. ಇಂಥ ನಂಬಿಕೆ ನಮ್ಮಲ್ಲಿ ಬಹಳ ಹಿಂದಿನಿಂದಲೂ ಇದೆ. ಆದರೆ ನೀವು ಹೇಳ್ತಾ ಇದ್ದೀರಾ ನೋವಿಲ್ಲದ ಪ್ರಸವ ಸಾಧ್ಯ ಅಂತ ಹೇಳಿ. ನಿಜವಾಗ್ಲೂ ನೋವಿಲ್ಲದ ಹೆರಿಗೆ ಸಾಧ್ಯನಾ ಸರ್?
ಈಗ ಇದೊಂದು ಬಹಳ ಮುಖ್ಯ ಪ್ರಶ್ನೆ ಡಾಕ್ಟರ್ ವಿನಯ್ ಅವರೇ. ಇದು ಏನಾಗುತ್ತೆ ಅಂತಂದರೆ, ಹಿಂದೆಲ್ಲ ಹೆರಿಗೆ ನೋವು ಪ್ರಾರಂಭ ಆಗಿದೆ ಅಂತಲೇ ಹೇಳ್ತಾರೆ. ಅಂದರೆ ಗರ್ಭಕೋಶ 9 ತಿಂಗಳು ಕಳೆದು ಮಗು ಪ್ರಸವದ ಸಮಯ ಬಂದಾಗ ಗರ್ಭಕೋಶ ಹಿಂಡಿ ಮಗುವನ್ನು ಆಚೆ ಹಾಕಬೇಕು. ಈ ಪ್ರಕ್ರಿಯೆ ಪ್ರಾರಂಭ ಆದಾಗ ತಾಯಿಗೂ ಮತ್ತು ಸುತ್ತಲಿನವ್ರಿಗೂ ತಿಳಿಯಲಿ ಅಂತ ಹೇಳಿ ಒಂದು ನೋವನ್ನು ಕೊಟ್ಟಿದ್ದಾರೆ ದೇವರು. ಅಂದರೆ ಏನಾಗುತ್ತೆ ಅಂದರೆ, ಗರ್ಭಕೋಶ ಹಿಂಡಿದಾಗ ಅದರ ಏನು ಇಂಪಲ್ಸಸ್ ಅಂತ ಹೇಳ್ತಾರೆ. ಅಂದರೆ ನರಗಳ ಮೂಲಕ ಆ ಸಂಕೇತಗಳು ಗರ್ಭಕೋಶದಿಂದ ಬೆನ್ನುಹುರಿಗೆ ಬಂದು ಬೆನ್ನುಹುರಿಯ ಮೂಲಕ ಮೆದುಳಿಗೆ ಬಂದು ತಲುಪಿದಾಗ ಮಾತ್ರ ಆಕೆಗೆ ನೋವಿನ ಅನುಭವ ಆಗುತ್ತೆ. ಈಗ ಗರ್ಭಕೋಶ ಹಿಂಡೋದನ್ನು ನಿಲ್ಲಿಸದೆ ನಾವು ಈ ಸಂಕೇತಗಳು ಗರ್ಭಕೋಶದಿಂದ ಬೆನ್ನುಹುರಿಯ ಮೂಲಕ ಮೆದುಳಿಗೆ ಹೋಗೋ ದಾರಿಯಲ್ಲಿ ನಾವು ದಾರಿಯನ್ನು ಬ್ಲಾಕ್ ಮಾಡಿಬಿಟ್ಟು ನೋವು ಮುಂದೆ ನೋವಿನ ಸಂಕೇತಗಳು ಮೇಲೆ ಹೋಗ್ದಂಗೆ ಮಾಡಿದರೆ ಆವಾಗ ಹೆರಿಗೆ ತಾನಾಗೆ ನಡೀತಾ ಇರುತ್ತೆ, ಆದರೆ ತಾಯಿಗೆ ನೋವಿನ ಅನುಭವ ಆಗೋದಿಲ್ಲ. ಹೆರಿಗೆ ನೋವು ಬರ್ತಾ ಇರುತ್ತೆ, ಆದರೆ ನೋವಿನ ಅನುಭವ ಆಗದೆ ಇದ್ದಂಗೆ ಮಾಡೋದಕ್ಕಾಗುತ್ತೆ.
ಗರ್ಭಕೋಶ ಹಿಂಡುವಂಥದ್ದು ಏನಿದೆ ಅದು ನಡೀತಾ ಇರುತ್ತೆ, ಆದರೆ ನೋವಿನ ಅನುಭವ ಆಗಲ್ಲ ಅನ್ನೋದನ್ನು ತಿಳಿಸ್ತಾ ಇದ್ದೀರಾ ಸರ್.
ಆಗ
ಸರ್, ಸಾಮಾನ್ಯ ಭಾಷೆಯಲ್ಲಿ ಇದನ್ನು ಎಪಿಡ್ಯೂರಲ್ ಅಂತ ಹೇಳೋದನ್ನು ಕೇಳಿದ್ದೀವಿ ನಾವು. ಈ ಎಪಿಡ್ಯೂರಲ್ ಅಂತಂದರೆ ಏನು ಸರ್?
ಈ ನೋವು, ಹೆರಿಗೆ ನೋವು ಕಡಿಮೆ ಮಾಡತಕ್ಕಂಥ ವಿಧಾನಗಳು ಸುಮಾರು 10 ಹಲವು ವಿಧಾನಗಳಿದ್ದಾವೆ. ಸುಮಾರು ಒಂದು 25-30 ವಿಧಾನಗಳನ್ನು ನಾವು ಸಹ ಎಷ್ಟೋ ದಿವಸಗಳಲ್ಲಿ ಎಷ್ಟೋ ಸಾರಿ ಪ್ರಾಕ್ಟೀಸ್ ಮಾಡಿರ್ತೀವಿ. ಇದರಲ್ಲಿ 100ಕ್ಕೆ 98 ಭಾಗ ನೋವನ್ನು ಕಮ್ಮಿ ಮಾಡ್ತಕ್ಕಂಥ, 98ರಿಂದ 100% ನೋವನ್ನು ಕಮ್ಮಿ ಮಾಡ್ತಕ್ಕಂಥ ಒಂದು ಮೋಸ್ಟ್ ಇಫೆಕ್ಟಿವ್ ಟೆಕ್ನಿಕ್ ಅಂತ ಹೇಳ್ತಾರೆ. ಅಂದರೆ ಅಷ್ಟು ಇಫೆಕ್ಟಿವ್, ಬಹಳ ಸದೃಢವಾದಂಥ ಒಂದು ಪ್ರಕ್ರಿಯೆ ಅಂದರೆ ಎಪಿಡ್ಯೂರಲ್ ಅನಸ್ಥೀಸಿಯಾ. ಅದನ್ನು ನಾವು ಶಿವಮೊಗ್ಗದಲ್ಲಿ ಸುಮಾರು 2002-3ರಿಂದ, ಅಂದರೆ ಸುಮಾರು 22-23 ವರ್ಷಗಳಿಂದ ಅದನ್ನು ನಾನು ಮಾಡ್ಕೊಂಡು ಬಂದಿದ್ದೆ.
ಸರ್, ಅದನ್ನು ಹೇಗೆ ಕೊಡ್ತೀರಾ ನೀವು, ಎಲ್ಲಿ ಕೊಡ್ತೀರಾ ಎಪಿಡ್ಯೂರಲ್?
ಈಗ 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 ನಾನು ಮುಂಚೆ ಹೇಳಿದ ಹಾಗೆ ನೋವಿನ ಸಂಕೇತಗಳು ಗರ್ಭಕೋಶದಿಂದ ನರಗಳ ಮೂಲಕ ಬೆನ್ನು ಹುರಿಗೆ ಬರುತ್ತೆ, ಬೆನ್ನು ಹುರಿಯಿಂದ ಮೆದುಳಿಗೆ ಹೋಗುತ್ತೆ, ಸರಿನಾ? ಇದರಲ್ಲಿ ಈ ಬೆನ್ನು ಹುರಿ ಅನ್ನೋದು ಎಲ್ಲಿದೆ? ಬೆನ್ನು ಮೂಳೆ ಒಂದು ಟ್ಯೂಬ್ ಥರ ಆಗಿದ್ರೆ ಅದರ ಒಳಗಡೆ ಬೆನ್ನು ಹುರಿ ಕಂಟಿನ್ಯೂ ಆಗ್ತಾ ಬರ್ತಾ ಇದೆ, ಅದು ಮೇಲ್ಗಡೆ ಹೋಗಿ ಮೆದುಳಿಗೆ ಸೇರ್ಕೊಳ್ಳುತ್ತೆ.
ಓಕೆ
ಆ ಬೆನ್ನು ಹುರಿಗೆ 3 ಪದರದ ಒಂದು ಚೀಲ ಇದೆ, ಆ ಚೀಲದ ಒಳಗಡೆ ಇರುತ್ತೆ ಈ ಬೆನ್ನು ಹುರಿ. ಸೊ ಆ 3 ಪದರಗಳಲ್ಲಿ ಹೊರ ಪದರದಿಂದ ಹೊರಗಿರ್ತಕ್ಕಂಥ ಒಂದು ಜಾಗ, ಅಂದರೆ ಮೂಳೆಗೂ ಮತ್ತು ಆ ಬೆನ್ನು ಪದರದ ಹೊರ ಪದರದಕ್ಕೂ ಮಧ್ಯದಲ್ಲಿರ್ತಕ್ಕಂಥ ಜಾಗನ ನಾವು ಎಪಿಡ್ಯೂರಲ್ ಸ್ಪೇಸ್ ಅಂತ ಕರಿತೀವಿ.
ಓಕೆ
ಆ ಜಾಗದಲ್ಲಿ ನಾವು ಸಾಧಾರಣ ಅರಿವಳಿಕೆ, ಅಂದರೆ ಸ್ಥಳೀಯ ಅರಿವಳಿಕೆ ಅಂತ ಕರೀತಾರೆ, ಅಂಥ ಒಂದು ಅನಸ್ಥೆಟಿಕ್ ಡ್ರಗ್ಸ್ ಏನಿದೆ ಅದನ್ನು ಕೊಟ್ಟು ನಾವು ಆಕೆಗೆ ನೋವಿನ ಸಂಕೇತಗಳು ಗರ್ಭಕೋಶದಿಂದ ಮೆದುಳಿಗೆ ತಲುಪೋದನ್ನು ಬ್ಲಾಕ್ ಮಾಡ್ತೀವಿ, ನಿಲ್ಲಿಸ್ಬಿಡ್ತೀವಿ. ಹಾಗೆ ಎಪಿಡ್ಯೂರಲ್ ಅನಸ್ಥೀಸಿಯಾ ಕೆಲಸ ಮಾಡುತ್ತೆ.
ಅಲ್ಲಿಗೆ ಅಂದರೆ ಎಪಿಡ್ಯೂರಲ್ ಇಂಜೆಕ್ಷನನ್ನು ನೀವು ಬೆನ್ನಿನ ಭಾಗಕ್ಕೆ ಕೊಡ್ತೀರಾ ಅಂತ ಆಯಿತು ಸರ್.
ಹೌದು ಹೌದು.
ಈ ಎಪಿಡ್ಯೂರಲ್ ಇಂಜೆಕ್ಷನ್ ಕೊಡಬೇಕಾದ್ರೆ ಏನಾದರೂ ನೋವಾಗುತ್ತಾ ಸರ್?
ಎಪಿಡ್ಯೂರಲ್ ಇಂಜೆಕ್ಷನ್ ಕೊಡ್ತಕ್ಕಂಥ ಆ ಸೂಜಿಯನ್ನು ಯಾರಿಗಾದ್ರೂ ನೋಡಿದರೆ ನಿಜವಾಗಿ ಹೆದರಿಕೆ ಆಗುತ್ತೆ, ಯಾಕೆಂದರೆ ದಪ್ಪ ಸೂಜಿ. ಆದರೆ ನಾವು ಏನು ಮಾಡ್ತೀವಿ, ಫಸ್ಟ್ ಮೊದಲು ಏನು ಮಾಡ್ಕೋತೀವಿ ಅಂತಂದರೆ, ಆ ಸ್ಕಿನ್ನಿಂದ, ಚರ್ಮದಿಂದ ಎಪಿಡ್ಯೂರಲ್ ಸ್ಪೇಸ್ವರೆಗೆ ಆ ನೀಡಲ್ನ ಏನು ಚುಚ್ಚಬೇಕು ಆ ಜಾಗವನ್ನು ನಾವು ಸಣ್ಣ ಸೂಜಿಯಲ್ಲಿ ಇಂಜೆಕ್ಷನ್ ಕೊಟ್ಬಿಟ್ಟು ಅದನ್ನು ಮರಗಟ್ಟು ಹಾಗೆ ಮಾಡ್ಕೊಳ್ತೀವಿ. ಹಾಗಾಗಿ ಈ ಎಪಿಡ್ಯೂರಲ್ ನೀಡಲ್ನ ನಾವು ಪಾಸ್ ಮಾಡೋದೇನಿದೆ, ಚುಚ್ಚೋದೇನಿದೆ, ಅದು ನೋವಿರಹಿತವಾಗಿ ಆಗುತ್ತೆ. ಒಂದು ಕಂಪ್ಲೀಟ್ ಪ್ರೊಸೀಜರು ಒಂದು ಚೂರು ನೋವಿಲ್ಲದೆ ಇದ್ದ ಹಾಗೆ ಮುಗಿದು ಹೋಗುತ್ತೆ.
ಅಂದರೆ ಒಂದು ರೀತಿ ಲೋಕಲ್ ಅನಸ್ತೇಷಿಯಾ ಅಂತ ಹೇಳ್ತೀವಲ್ಲ, ಆ ಥರದ್ದನ್ನು ಕೊಡ್ತೀರಾ ಅಂತ ಭಾವಿಸ್ತೀನಿ ಸರ್.
ಹೌದು ಹೌದು ಹೌದು.
Okay sir. Sir, ಬಹುತೇಕ ಸಾಮಾನ್ಯ ಜನರಲ್ಲಿ ಈ ಎಪಿಡ್ಯೂರಲ್ ಅನಸ್ತೇಷಿಯಾ ಕೊಡಿಸ್ಕೊಂಡ್ರೆ ಅಂಥವರಲ್ಲಿ ಸಿಸೇರಿಯನ್ ಸಂಭವ ಹೆಚ್ಚು ಅಂತ ಒಂದು ನಂಬಿಕೆ ಇದೆ ಸರ್. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇದೊಂದು ಸಂಪೂರ್ಣ ತಪ್ಪು ತಿಳುವಳಿಕೆ ಅನ್ನೋದು ನನ್ನ ಅಭಿಪ್ರಾಯ. ನನ್ನ ಅಭಿಪ್ರಾಯ ಮಾತ್ರ ಅಲ್ಲ, ಕಾಕ್ರೆನ್ ಡೇಟಾಬೇಸ್ ಅಂತ ಒಂದು ವೈಜ್ಞಾನಿಕ ಎಲ್ಲ ಥರದ ಮೆಡಿಕಲ್ ಲಿಟ್ರೇಚರ್ ಅಂತ ಏನು ಹೇಳ್ತಾರೆ, ಅಂದರೆ ವೈದ್ಯಕೀಯ ಬರಹಗಳ ಕಲೆಕ್ಷನ್ ಅಂಥದ್ದೊಂದು ದೊಡ್ಡದೊಂದು ಬ್ಯಾಂಕ್ ಇದೆ, ಅದಕ್ಕೆ ಕಾಕ್ರೆನ್ ಡೇಟಾಬೇಸ್ ಅಂತ ಕರೀತಾರೆ. ಇದರಲ್ಲಿ ಎಲ್ಲ ಥರದ ಸ್ಟಡಿಗಳು, ಲಕ್ಷಾಂತರ ಎಪಿಡ್ಯೂರಲ್ಗಳ ಏನೇನು ಆಗಿತ್ತು ಅದರ ಎಲ್ಲ ಸ್ಟಡಿಗಳದ್ದು ಎಲ್ಲರನ್ನೂ ಸ್ಟಡಿ ಮಾಡಿ ಅವರು ಏನನ್ನ ಪಬ್ಲಿಷ್ ಮಾಡಿದ್ದಾರೆ ಅಂತ ಹೇಳಿದರೆ, ಎಪಿಡ್ಯೂರಲ್ಗೂ ಸಿಸೇರಿಯನ್ಗೂ ಸಂಬಂಧ ಇಲ್ಲ. ಅಂದರೆ ಆಕೆಗೆ ಯಾವುದೇ ಕಾರಣದಿಂದ ಸಿಸೇರಿಯನ್ ಆಗೋದಿದ್ರೆ ಎಪಿಡ್ಯೂರಲ್ಲಿಂದ ಅದನ್ನು ತಪ್ಸೋಕ್ಕಾಗಲ್ಲ, ಅಥವಾ ಯಾವುದೇ ಕಾರಣದಿಂದ ಎಪಿಡ್ಯೂರಲ್ನಿಂದ ಆಕೆಗೆ ಸಿಸೇರಿಯನ್ ಆಗೋದೂ ಇಲ್ಲ. ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ ಅಂದರೆ ಬೇರೆ ಕಾರಣಗಳಿಗೆ ಮಹಿಳಾ ತಜ್ಞರು ನಿರ್ಧರಿಸಬೇಕು, ಬೇರೆ ಯಾವುದಾದ್ರೂ ಕಾರಣ ಇದ್ದರೆ ಆಕೆಗೆ ಸಿಸೇರಿಯನ್ ಆಗ್ಬೋದು.
ಹೌದು
ಎಪಿಡ್ಯೂರಲ್ ಕೊಡೋದ್ರಿಂದ ಸಿಸೇರಿಯನ್ ಸಂಭವ ಆಗುತ್ತೆ ಅನ್ನುವಂಥದ್ದು ಸಂಪೂರ್ಣವಾಗಿ ತಪ್ಪು ಅಂತ ತಾವು ಹೇಳ್ತಾ ಇದ್ದೀರಾ.
ಹೌದು. ಇನ್ನೊಂದು ಕಾರಣ ಇದೆ, ಅಂದರೆ ನನಗೆ ನೋವು ತಡೆಯೋದಕ್ಕಾಗೋದಿಲ್ಲ, ಆ ಕಾರಣದಿಂದ ಸಿಸೇರಿಯನ್ ಮಾಡಿ ಅಂತ ಮಹಿಳೆಯರು ಹೇಳಿ ಸಿಸೇರಿಯನ್ ಮಾಡಿಸ್ಕೊಳ್ಳೋ ಅಂಥವ್ರಿದ್ದಾರೆ. ಅಂಥವರಲ್ಲಿ ನಾವು ಸಿಸೇರಿಯನ್ನ ತಪ್ಪಿಸ್ಬೋದು ಇದರಿಂದ. ಹಾಗಾಗಿ ಎಪಿಡ್ಯೂರಲ್ ಕೊಟ್ಟರೆ ಸಿಸೇರಿಯನ್ ಸಂಖ್ಯೆ ಕಡಿಮೆ ಆಗುತ್ತೆ ಹೊರತು ಜಾಸ್ತಿ ಆಗೋದಿಲ್ಲ. ನಮ್ಮ ಅನುಭವದಲ್ಲೂ ಅದೇ ಸತ್ಯ. ನಾನು ಸುಮಾರು 8,000 ಎಪಿಡ್ಯೂರಲ್ಗಳದ್ದು ಏನು ನಮ್ಮದು ಸ್ಟ್ಯಾಟಸ್ ಅಂಕಿಅಂಶಗಳಿತ್ತು, ಅದನ್ನು ಜೋಧ್ಪುರ್ ಕಾನ್ಫರೆನ್ಸಲ್ಲಿ ನಾನು ನ್ಯಾಷನಲ್ ಕಾನ್ಫರೆನ್ಸಲ್ಲಿ ಪ್ರೆಸೆಂಟ್ ಮಾಡಿದ್ದೆ. ಅದರ ಪ್ರಕಾರ ನಮ್ಮ ಆಸ್ಪತ್ರೆಯಲ್ಲಿ, ನಮ್ಮ ಗ್ರೂಪಲ್ಲಿ ಎಪಿಡ್ಯೂರಲ್ ತಗೊಳ್ಳದೇ ಇರುವಂಥ ಪೇಷಂಟ್ಗಳಲ್ಲಿ ಎಪಿಡ್ಯೂರಲ್ ತಗೊಂಡಂಥ ಪೇಷಂಟ್ಗಳಿಗಿಂತ ಜಾಸ್ತಿನೇ ಹೊರತು ಸಿಸೇರಿಯನ್ ಸೆಕ್ಷನ್ ಕಡಿಮೆ ಅಲ್ಲ.
Okay sir. Sir, ಈಗ ನಂದೊಂದು ಸಂಶಯ. ಈಗ ನೀವು ಎಪಿಡ್ಯೂರಲ್ ಕೊಟ್ಟಿರ್ತೀರಾ, ಅವ್ರಿಗೆ ಬೇರೆ ಯಾವುದು ಅಂದರೆ ಮಹಿಳಾ ತಜ್ಞರ ನಿರ್ಧಾರ ಮಾಡಿಬಿಟ್ಟು ಇವ್ರಿಗೆ ಸಿಸೇರಿಯನ್ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ಆಗ ನೀವು ಆ ಎಪಿಡ್ಯೂರಲ್ನ ತೆಗಿಬೇಕಾಗತ್ತಾ ಹೇಗೆ ಸರ್ ಅದು?
ಇಲ್ಲ, ಅದರ ಅವಶ್ಯಕತೆ ಇಲ್ಲ.
ಹಾಂ
ಸಾಧಾರಣವಾಗಿ ಸಿಸೇರಿಯನ್ ಸೆಕ್ಷನ್ ಮಾಡೋದಕ್ಕೆ ಬೆನ್ನಲ್ಲಿ ಒಂದು ಇಂಜೆಕ್ಷನ್ ಕೊಡ್ತಾರಲ್ಲ, ಅದಕ್ಕೆ ಸ್ಪೈನಲ್ ಅನಸ್ಥೀಸಿಯಾ ಅಂತ ಕರಿತೀವಿ.
ಹಾಂ
ಆದರೆ ಎಪಿಡ್ಯೂರಲ್ ನಾವು ಲೇಬರ್ ಅನಾಲ್ಜಿಸಿಯಾಗೆ ಅಂದರೆ ನೋವು ರಹಿತ ಹೆರಿಗೆಗೆ ಎಪಿಡ್ಯೂರಲ್ ಕೊಟ್ಟಿದ್ರೆ ಅದರಲ್ಲಿ ಒಂದು ಟ್ಯೂಬ್ ಹಾಕಿರ್ತೀವಿ ನಾವು.
ಹಾಂ
ನೀಡ್ಲ್ ಹಾಕ್ಬಿಟ್ಟು ಅದ್ರೊಳಗಡೆ ಒಂದು ಟ್ಯೂಬ್ ಪಾಸ್ ಮಾಡಿ ಆ ಟ್ಯೂಬ್ನ ಫಿಕ್ಸ್ ಮಾಡಿರ್ತೀವಿ.
ಓಕೆ,
ಆ ಟ್ಯೂಬ್ ಒಳಗಡೆನೆ ಇದೇ ಔಷಧಿಯನ್ನು ಕೊಟ್ಟು ನಾವು ಅನಸ್ಥೀಸಿಯಾ ಮಾಡಿ ಮೊದಲು ನೋವು ಮಾತ್ರ ಕಮ್ಮಿ ಆಗೋ ಹಂಗೆ ಮಾಡಿರ್ತೀವಿ. ಈಗ ಸಿಸೇರಿಯನ್ನು ಮಾಡೋಕ್ಕಾಗುವಷ್ಟು ಜಾಸ್ತಿ ಅನಸ್ಥೀಸಿಯಾನ ಕೊಟ್ಟು ಆವಾಗ ಸಿಸೇರಿಯನ್ ಮಾಡೋಕ್ಕೆ ಬರುತ್ತೆ. ಇನ್ನೊಂದು ಇಂಜೆಕ್ಷನ್ ಅವಶ್ಯಕತೆ ಬರೋದಿಲ್ಲ,
ಗೊತ್ತಾಯಿತು ಸರ್. ಅದು ಪ್ರತ್ಯೇಕ ಸ್ಪೈನಲ್ ಕೊಡಬೇಕಾಗಿಲ್ಲ, ಇದನ್ನೇ ಕಂಟಿನ್ಯೂ ಮಾಡ್ತೀರಾ ಅಂತ ಹೇಳ್ಕೊಂಡು.
ಅದರ ಅವಶ್ಯಕತೆ ಇಲ್ಲ. ಹೌದು ಹೌದು.
ಸರ್, ಇನ್ನೊಂದು ಜನಸಾಮಾನ್ಯರಲ್ಲಿ ಬಹಳಷ್ಟು ಒಂದು ತಪ್ಪು ನಂಬಿಕೆನೋ ಅಥವಾ ನಿಜನೋ ಗೊತ್ತಿಲ್ಲ, ಈ ಎಪಿಡ್ಯೂರಲ್ ತಗೊಳ್ಳೋದ್ರಿಂದ ಮುಂದಿನ ದಿನಗಳಲ್ಲಿ ಬೆನ್ನು ನೋವು ಬರುತ್ತೆ ಅಂತ ಹೇಳ್ತಾರೆ ಸರ್. ಅದಕ್ಕೆ ನೀವೇನು ಹೇಳ್ತೀರಾ ಸರ್?
ಇದು ಒಂದು ರೀತಿ ಬಹಳ ಮೊದಲನೇದು ಒಂದು ಸ್ಟೇಟ್ಮೆಂಟ್ ಸ್ಟ್ರೈಟ್ ಫಾರ್ವರ್ಡ್ ಹೇಳಿ ಅಂತಂದರೆ ತಪ್ಪು ತಿಳುವಳಿಕೆ ಅಂತಲೇ ಹೇಳ್ತೀನಿ ನಾನು. ಅದ್ರ ಜೊತೆಗೆ ಕಾರಣ ಏನು ಅಂತ ಹೇಳಿದರೆ, ಈಗ ನೋಡಿ, ಸುಮಾರು 1, 2 ಅಥವಾ 3 ಹೆರಿಗೆ ಆಗಿರುವಂಥ ಹೆಂಗಸರು ಒಂದು 35 ವರ್ಷ 40 ವರ್ಷ ಆಗೋ ಹೊತ್ತಿಗೆ ಅವರಿಗೆ ಬೇರೆ ಬೇರೆ ಕಾರಣಗಳಿಂದ, ಅಂದರೆ ಕ್ಯಾಲ್ಶಿಯಂ ಕಡಿಮೆ ಆಯಿತು, ಬ್ರೆಸ್ಟ್ ಫೀಡ್ ಮಾಡಿರ್ತಾರೆ, ಕ್ಯಾಲ್ಶಿಯಂ ಕಡಿಮೆ ಆಯಿತು, ಮೂಳೆ ಸಾಂದ್ರತೆ ಕಡಿಮೆ ಆಯಿತು, ಅಥವಾ ಏನೋ ಕೆಲಸಗಳು ಬಗ್ಗಿ ಮಾಡ್ತಕ್ಕಂಥ ಕೆಲಸಗಳನ್ನು ಜಾಸ್ತಿ ಮಾಡ್ತಾರೆ, ಈ ಎಲ್ಲ ಕಾರಣಗಳಿಂದ ಅವರಿಗೆ ಹೆಚ್ಚು ಜನರಿಗೆ ಬೆನ್ನು ನೋವು ಬಂದಿರುತ್ತೆ. ಅದೇ ಹೆಂಗಸು ಯಾವುದೇ ಕಾರಣದಿಂದ ಬೆನ್ನು ಮೂಳೆಗೆ ಇಂಜೆಕ್ಷನ್ ತಗೊಂಡಿದ್ರೆ, ಸಿಸೇರಿಯನ್ಗಾಗಲಿ ಅಥವಾ ನೋವು ರಹಿತ ಹೆರಿಗೆಗಾಗಲಿ, ನನಗೆ ಇದರಿಂದನೇ ಬೆನ್ನು ನೋವು ಬರ್ತಿದೆ ಅಂತ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಹೀಗೆ ಒಂದು ರೀತಿ ಇದಕ್ಕೆ ಎರಡೂ ಸಂಬಂಧ ಇಲ್ಲದೆ ಇರುವಂಥ ಎರಡು ವಿಧಾನ ಸಿಚುವೇಶನ್ಗಳನ್ನು ಸೇರಿಸಿ ಇವರು ಇದರಿಂದನೇ ಬೆನ್ನು ನೋವು ಬರ್ತಿದೆ ಅಂತ ಹೇಳ್ತಾರೆ. ಕಾಕ್ರನ್ ಡೇಟಾಬೇಸ್ ಅಂತ ನಾನು ಮೊದಲು ಏನು ಹೇಳಿದೆ, ಅದರಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ ಕಾಸ್ ಇಫೆಕ್ಟ್ ರಿಲೇಶನ್ಶಿಪ್ ಅಂತ. ಅಂದರೆ ಈ ಕಾರಣದಿಂದ ಇದು ಬರ್ತಾ ಇದೆ, ಅಂದರೆ ಎಪಿಡ್ಯೂರಲ್ಲಿಂದ ಬೆನ್ನು ನೋವು ಬರ್ತಾ ಇದೆ ಅನ್ನೋದನ್ನು ಯಾವುದೇ ಕಾರಣ ಥರದಲ್ಲೂ ಅವರಿಗೆ ಪ್ರೂವ್ ಮಾಡೋದಕ್ಕಾಗಿಲ್ಲ. ಸುಮಾರು 96,000 ಎಪಿಡ್ಯೂರಲ್ಗಳನ್ನು ಸ್ಟಡಿ ಮಾಡಿ ಅವರು ಅದನ್ನು 15 ವರ್ಷಗಳ ಕಾಲ 96,000 ಪೇಷಂಟ್ಗಳನ್ನು ಎಪಿಡ್ಯೂರಲ್ ತಗೊಂಡ್ಮೇಲೆ 15 ವರ್ಷಗಳ ಕಾಲ ಅವರನ್ನು ಫಾಲೋ ಅಪ್ ಮಾಡಿ ಅದು ಏನಾದರೂ ಬೆನ್ನು ನೋವಿನ ಸಂಖ್ಯೆ ಜಾಸ್ತಿ ಆಗುತ್ತಾ ಇಲ್ವಾ ಅಂತ ಕಂಡುಹಿಡಿಯೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಏನೇನು ರಿಲೇಷನ್ ಇಲ್ಲ ಅಂತ.
ಸಂಬಂಧ ಇಲ್ಲ. ಅಂದರೆ ನಿಮಗೆ ಹೇಳೋದು ಬೇರೆ ಯಾವುದೋ ಕಾರಣಕ್ಕೆ ಮಹಿಳೆಗೆ ಬೆನ್ನೋವು ಬಂದಿರುತ್ತೆ, ಆದರೆ ಅವರು ಪ್ರತಿ ಸಲ ಅದನ್ನು ಈ ಎಪಿಡ್ಯೂರಲ್ಗೆ ಜೋಡಣೆ ಮಾಡ್ತಾರೆ, ಅದರಿಂದಲೇ ಬಂದಿದೆ ಅಂತ ಹೇಳಿ. ಆದರೆ ಎಪಿಡ್ಯೂರಲ್ನಿಂದ ಬೆನ್ನೋವು ಬರೋ ಸಾಧ್ಯತೆ ಖಂಡಿತ ಇಲ್ಲ ಅನ್ನುವಂಥ ಒಂದು ಮಾಹಿತಿಯನ್ನು ತಾವು ಕೊಡ್ತಾ ಇದ್ದೀರಾ ಸರ್.
ಹೌದು, ಇಲ್ಲ.
ಸರ್, ಇನ್ನೊಂದು, ಈ ಎಪಿಡ್ಯೂರಲ್ ಕೊಡ್ತೀರಾ ನೀವು, ಆ ಹುಟ್ಟೋ ಮಗುಗೆ ಇದರಿಂದ ಏನಾದರೂ ತೊಂದರೆ ಆಗುತ್ತಾ ಸರ್?
ಹಾಗೆ ಹೇಳಲಿಕ್ಕೆ ಹೋದರೆ ಎಪಿಡ್ಯೂರಲ್ ಕೊಡೋದ್ರಿಂದ ಈಗ ಹುಟ್ಟು ಮಗುವಿಗೆ ತೊಂದರೆ ಆಗುತ್ತೆ ಅಂದ್ರೇನು? ಹೊಟ್ಟೆಯ ಒಳಗಡೆ ಮಗು ಇದ್ದಾಗ ಮಗುವಿಗೆ ಆಹಾರ ಆಗಲಿ ಅಥವಾ ಆಕ್ಸಿಜನ್ ಆಗಲಿ ಎಲ್ಲದನ್ನೂ ಕೊಡ್ತಾ ಇರೋದು ಅದಕ್ಕೆ ಪ್ಲಾಸೆಂಟಾ ಅಂತ ಕರೀತಾರೆ.
ಹಾಂ,
ಅಂದರೆ ಕಸ ಅಂತ ಏನು ಹೇಳ್ತಾರೆ, ಆ ಪ್ಲಾಸೆಂಟಾ ಅಂತ.
ಹೌದು.
ಅದು ಗರ್ಭಕೋಶಕ್ಕೆ ಹಿಂಗೆ ಅಂಟ್ಕೊಂಡಿರುತ್ತೆ. ತಾಯಿಯ ರಕ್ತ ಆ ಪ್ಲಾಸೆಂಟಾಗಿ ಬಂದು ತಾಯಿಯ ರಕ್ತದಿಂದ ಎಲ್ಲ ಆಹಾರಗಳು, ಆಕ್ಸಿಜನ್ ಆಗ್ಬೋದು, ಬೇರೆ ಯಾವುದೇ ಗ್ಲೂಕೋಸ್ ಆಗ್ಬೋದು, ಯಾವುದಾದ್ರೂ ಮಗುಗೆ ಬರ್ತಾ ಇರುತ್ತೆ. ಸೊ ತಾಯಿಯ ರಕ್ತ ಪ್ಲಾಸೆಂಟಾಕ್ಕೆ ಎಷ್ಟು ಬರುತ್ತೆ ಅನ್ನೋದ್ರ ಮೇಲೆ ಮಗುವಿನ ಆರೋಗ್ಯ ಅನ್ನೋದು ಇಂಪಾರ್ಟೆಂಟ್ ಆಗಿದೆ. ಆ್ಯಕ್ಚುಲಿ ಎಪಿಡ್ಯೂರಲ್ ಕೊಟ್ಟರೆ ಪ್ಲಾಸೆಂಟಲ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ. ಅಂದರೆ ಪ್ಲಾಸೆಂಟಾಗೆ ತಾಯಿಯ ರಕ್ತ ಸಂಚಾರ ಬರೋದಿದೆಯಲ್ಲ, ಅದು ಇನ್ಕ್ರೀಸ್ ಆಗುತ್ತೆ, ಜಾಸ್ತಿ ಆಗುತ್ತೆ. ಹೀಗಾಗಿ ಯಾವುದೇ ತಾಯಿಗೆ ಮಗುವಿಗೆ ಅಲ್ಲಿ ಡಿಸ್ಟ್ರೆಸ್ ಆಗಿದೆ ಅಂತ ಹೇಳ್ತಾರೆ. ಅಂದರೆ ಮಗುಗೆ ಆಹಾರ ಕಡಿಮೆ ಆಗ್ತಾ ಇದೆ, ಆಕ್ಸಿಜನ್ ಕಡಿಮೆ ಆಗ್ತಾ ಇದೆ ಎನ್ನುವಂಥ ಪರಿಸ್ಥಿತಿಲಿ ಎಪಿಡ್ಯೂರಲ್ ಕೊಟ್ಟರೆ ಇನ್ನೂ ಒಂಚೂರು ಅನುಕೂಲನೇ ಆಗುತ್ತೆ. ಹಾಗಾಗಿ ಮಗುವಿಗೆ ಲಾಂಗ್ ಟರ್ಮ್ ಇಫೆಕ್ಟ್ಸ್, ಯಾವುದೇ ಥರದ ಇಫೆಕ್ಟ್ಸ್ ಎಪಿಡ್ಯೂರಲ್ ಕೊಡೋದ್ರಿಂದ ಜಾಸ್ತಿ ಇಲ್ಲ ಅಂತಲೇ ಹೇಳಬೇಕೆ ಹೊರತು ಅದಕ್ಕಿಂತ ಇನ್ನೊಂಚೂರು ಅಡ್ವಾಂಟೇಜೇ ಜಾಸ್ತಿ ಅಂತಲೇ ಹೇಳಬೇಕು.
ಓಕೆ ಸರ್, ಅಲ್ಲಿಗೆ ನಿಮ್ಮ ಉತ್ತರದಿಂದ ಮಗುವಿಗೆ ಯಾವುದೇ ತೊಂದರೆ ಇಲ್ಲ ಅಂತ ಕಡಾಖಂಡಿತವಾಗಿ ನಾವು ತಿಳ್ಕೊಳ್ಬೋದು. ಸರ್, ಇನ್ನೊಂದು ಸಂಶಯ, ಈಗ ಗರ್ಭಿಣಿ ಇರೋವಂತಹ ಮಹಿಳೆಯರಲ್ಲಿ ಕೆಲವರಿಗೆ BP ಕಾಣಿಸ್ಕೊಳ್ಳುತ್ತೆ ಅಥವಾ ಸಕ್ಕರೆ ಕಾಯಿಲೆ ಇರುತ್ತೆ, ಅಂಥವ್ರಿಗೂ ಕೂಡ ನಿರಾತಂಕವಾಗಿ ಎಪಿಡ್ಯೂರಲ್ ಕೊಡಬಹುದಾ ಸರ್?
ಇಲ್ಲಿ ಇದು ಈ ಹಿಂದಿನ ಪ್ರಶ್ನೆಯ ಒಂಚೂರು ಮುಂದುವರೆದ ಭಾಗ ಇದು.
ಹಾಂ,
ಇದರಲ್ಲಿ ಏನಾಗುತ್ತೆ ಅಂತಂದರೆ, ಗರ್ಭಿಣಿಯರಲ್ಲಿ ಇರ್ತಕ್ಕಂಥ BP ಆಗ್ಬೋದು ಅಥವಾ ಗರ್ಭಿಣಿಯರಲ್ಲಿ ಇರ್ತಕ್ಕಂಥ ಮಧುಮೇಹದ ಕಾಯಿಲೆ ಆಗಿರ್ಬೋದು, ಇದು ಎರಡೂ ಕಂಡೀಷನಲ್ಲೂ ಮಗುವಿಗೆ ಪ್ಲಾಸೆಂಟಲ್ ಸರ್ಕ್ಯುಲೇಷನ್ ಕಡಿಮೆ ಆಗುತ್ತೆ. ಅಂದರೆ ಕಸದಿಂದ ಅದಕ್ಕೆ ಬರ್ತಕ್ಕಂಥ ಆಹಾರ ಕಡಿಮೆ ಆಗಿರುತ್ತೆ. ಹಾಗಾಗಿ ಮಗು ಸಫರ್ ಮಾಡುತ್ತೆ, ಕಷ್ಟಪಡುತ್ತೆ, ಅದಕ್ಕೆ ಆಗಲ್ಲ, ಅದು ಬದುಕಕ್ಕೆ ಕಷ್ಟ ಆಗುತ್ತೆ ಅದಕ್ಕೆ. ಈಗ ಎಪಿಡ್ಯೂರಲ್ ಕೊಡೋದ್ರಿಂದ ಕೊಟ್ಟ ತಕ್ಷಣ ಮಗು ತಾಯಿಯ ರಕ್ತ ಸಂಚಾರ ಕಸಕ್ಕೆ ಪ್ಲಾಸೆಂಟಕ್ಕೆ ಜಾಸ್ತಿ ಆಗುತ್ತೆ ಅಂತ ಆದ ಕೂಡಲೇ ಇದನ್ನು ಥೆರಪೆಟಿಕ್ ಅಂತ ಕರಿಬೇಕು. ಅಂದರೆ ಇಂಥ ತಾಯಿಯಂದಿರಲ್ಲಿ ಬ್ಲಡ್ ಪ್ರೆಷರ್ ಇರುವಂಥವ್ರು ಅಥವಾ ಮಧುಮೇಹ ಇರುವಂಥ ತಾಯಂದಿರಲ್ಲಿ ಎಪಿಡ್ಯೂರಲ್ ತಗೊಂಡು ನೋವಿರಹಿತವನ್ನು ಹೆರಿಗೆಯನ್ನು ಮಾಡಿಸ್ಕೊಳ್ಳೋದೇ ಒಳ್ಳೆಯದು.
ಮಧುಮೇಹ
ಹಾಗೆ ನೋವು ಅನುಭವಿಸಿ ಮಾಡೋದಕ್ಕಿಂತನೂ ನೋವು ರಹಿತ ಮಾಡೋದು, ಎಪಿಡ್ಯೂರಲ್ ತಗೊಂಡು ಮಾಡೋದು ವೈದ್ಯಕೀಯವಾಗಿ ಒಳ್ಳೆಯದು ಅನ್ನೋದ್ರ ಬಗ್ಗೆ ಬಹಳಷ್ಟು ಮಾಹಿತಿ ಇದೆ.
ಅಲ್ಲಿಗೆ ಮಗುವಿಗೆ ತಾಯಿಯಿಂದ ಬರಬೇಕಾದಂತಹ ರಕ್ತ ಸಂಚಾರ ಅಥವಾ ಅದ್ರ ಮೂಲಕ ಬರುವಂಥ ಆಹಾರ ಪೂರೈಕೆ ಕೂಡ ಚೆನ್ನಾಗಾಗತ್ತೆ ಎಪಿಡ್ಯೂರಲಿಂದ. ಸೊ ಯಾವ ಕಾರಣದಿಂದಲೂ ಕೂಡ, ಅಂದರೆ ಎಲ್ಲ ಕಾರಣದಿಂದಲೂ ಕೂಡ ಇದು ಮಗುವಿಗೆ ಪೂರಕವಾಗಿದೆ ಅನ್ನುವಂಥ ಒಂದು ಮಾಹಿತಿಯನ್ನು ತಾವು ಹೇಳ್ತಾ ಇದ್ದೀರಾ ಸರ್. ಸರ್, ಮುಂದಿನ ನನ್ನ ಪ್ರಶ್ನೆ, ಈಗ ನೀವು ಎಪಿಡ್ಯೂರಲ್ ಕೊಟ್ಟಿರ್ತೀರಾ ಮಹಿಳೆಗೆ, ಆ ಹೆರಿಗೆ ಸಮಯದಲ್ಲಿರ್ಬೋದು ಅಥವಾ ಹೆರಿಗೆ ಆದ ಕೂಡಲೇ ಇರ್ಬೋದು, ಅವಳು ನಡಿಬೋದಾ? ಅಂದರೆ ಎಪಿಡ್ಯೂರಲ್ ಕೊಟ್ಟಾಗ ಆಕೆ ಮಲ್ಕೊಂಡೇ ಇರಬೇಕಾ, ಹೇಗೆ ಸರ್ ಅದು?
ಏನಾಗುತ್ತೆ ಅಂತಂದರೆ, ಈ ಪ್ರಶ್ನೆ ಯಾಕೆ ಉದ್ಭವ ಆಗುತ್ತೆ ಎಲ್ರಿಗೂ ಅಂದರೆ, ಸಿಸೇರಿಯನ್ ಮಾಡುವಾಗ ಸ್ಪೈನಲ್ ಕೊಡ್ತಾರೆ ಅಥವಾ ಎಪಿಡ್ಯೂರಲ್ ಕೊಡ್ತಾರೆ.
ಹಾಂ ಹೌದು ಹೌದು
ಆವಾಗ ತಾಯಿ ಮಲಗಿರ್ತಾಳೆ. ಮಲಗಿದ್ದು ಸಿಸೇರಿಯನ್ ಆಗಿ ಒಂದು 4-5 ತಾಸುವರೆಗೂ ಅವಳು ಕಾಲು ಅಲ್ಲಾಡ್ಸಕ್ಕೆ ಬರಲ್ಲ.
ಹೌದು, ಮರಗಟ್ಬಿಟ್ಟಿರುತ್ತೆ ಸರ್.
ಹೌದು, ಮರಗಟ್ಬಿಟ್ರೆ.
ಹಾಂ ಹಾಂ.
ಹೀಗೇನಾದರೂ ಆಗುತ್ತಾ ಅನ್ನೋದೇ ಎಲ್ರಿಗೂ ಇರ್ತಕ್ಕಂಥ ಸಂಶಯ. ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ನಾವು ಬಹಳ ಕಡಿಮೆ ಕಾನ್ಸಂಟ್ರೇಷನಲ್ಲಿ, ಅಂದರೆ ಬಹಳ ಡೈಲ್ಯೂಟೆಡ್ ಲೋಕಲ್ ಅನಸ್ಥೆಟಿಕ್ಸ್ ಅಂತ ಕರಿತೀವಿ. ಅಂದರೆ ಅದನ್ನು ಸ್ಥಳೀಯ ಅರಿವಳಿಕೆಯ ಔಷಧಿಗಳು ಏನಿದೆ ಅದನ್ನು ಬಹಳ ಕಡಿಮೆ ಕಾನ್ಸಂಟ್ರೇಷನಲ್ಲಿ ಕೊಡೋದ್ರಿಂದ ಕೇವಲ ನೋವಿನ ಸಂಕೇತಗಳು ಬ್ಲಾಕ್ ಆಗುತ್ತೆ ಹೊರತು ಈ ಕಾಲಿಂದು ಅಥವಾ ಹೊಟ್ಟೆಯ ಸ್ನಾಯುಗಳ ಬಲ ಕಡಿಮೆ ಆಗೋದಿಲ್ಲ. ಹಾಗಾಗಿ ಎಪಿಡ್ಯೂರಲ್ ತಗೊಂಡು ನೋವಿಲ್ಲದೆ ಇರುವಂತಹ ಹೆಣ್ಣು ಹೆರಿಗೆ ನೋವು ಬರ್ತಾ ಇದ್ದಾಗಲೂ ಸಹ ಪ್ರಸವ ಕೊಠಡಿಯಲ್ಲಿ ಓಡಾಡಬಹುದು, ರೆಸ್ಟ್ ರೂಮ್ ಉಪಯೋಗಿಸಬಹುದು. ಆಮೇಲೆ ಹೆರಿಗೆ ಆದ ನಂತರ ಒಂದು ಅರ್ಧ ಗಂಟೆ ಒಳಗಡೆ ಅವಳು ತಾನಾಗೆ ನಡ್ಕೊಂಡು ಅವಳ ವಾರ್ಡ್ಗೆ ಹೋಗಬಹುದು. ಇಂಥ ಪರಿಸ್ಥಿತಿ ಇದೆ. ಅದಕ್ಕೆ ವಾಕಿಂಗ್ ಎಪಿಡ್ಯೂರಲ್ ಅಂತಲೇ ಕರಿತೀವಿ ನಾವು ಅದನ್ನು.
ಅಂದರೆ ಅವಳು ಕೂಡಲೇ ಪ್ರಸವದ ನಂತರ ಮಗುವಿನ ಆರೈಕೆಯಲ್ಲೂ ಕೂಡ ಆಕೆ ಭಾಗವಹಿಸ್ಬೋದು ಅಂತ ಅಂದ್ಕೊಂಡು.
ಹೌದು ಹೌದು, ಮಗುವಿನ ಆರೈಕೆಯಲ್ಲಿ ಭಾಗವಹಿಸೋದ್ರ ಬಗ್ಗೆ ತುಂಬ ಅಡ್ವಾಂಟೇಜಸ್ ಇದೆ. ಎಪಿಡ್ಯೂರಲ್ ಆದಮೇಲೆ ತಾಯಿ ಮಗುವನ್ನು ಚೆನ್ನಾಗಿ ಆರೈಕೆ ಮಾಡಬಹುದು ಅಂತಲೇ ಎಲ್ಲರೂ ಹೇಳ್ತಾರೆ.
ಗೊತ್ತಾಯ್ತು ಸರ್. ಯಾಕಂದರೆ ಅಷ್ಟು ಸುಸ್ತಾಗಿರಲ್ಲ, ಅಷ್ಟು ನೋವಾಗಿ ಅವಳು ಡ್ರೈನ್ಡ್ ಔಟ್ ಆಗಿರಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ ಸರ್.
ಹೌದು ಹೌದು.
ಈಗ ಎಪಿಡ್ಯೂರಲ್ ನೀವು ಹೇಳೋ ಪ್ರಕಾರ ಎಲ್ರಿಗೂ ಕೊಡ್ಬೋದು ಅಂತ, ಯಾವುದಾದ್ರೂ ಸಂದರ್ಭದಲ್ಲಿ ಎಪಿಡ್ಯೂರಲ್ ಕೊಡ್ಲಿಕ್ಕೆ ಆಗಲ್ಲ ಅಂತ ಇದೆಯಾ ಸರ್?
ಇಂಥ ಸಂದರ್ಭಗಳು ಬಹಳ ವಿರಳ, ಬಹಳ ಕಡಿಮೆ. ಆದರೆ ಒಂದೆರಡಿದೆ, ಸ್ಪೆಸಿಫಿಕ್ ಆಗಿ ಹೇಳ್ತೀವಿ ನಾವು, ಒಂದೆರಡು ಮಾತ್ರ, ಒಂದೆರಡು ಸಿಚುವೇಶನಲ್ಲಿ. ಒಂದೇನಪ್ಪ ಅಂತ ಹೇಳಿದ್ರೆ, ಬೆನ್ನಿನ ಭಾಗದಲ್ಲಿ ಚರ್ಮದಲ್ಲಿ ಯಾವುದೇ ಥರದ ಇನ್ಫೆಕ್ಷನ್ ಇದ್ದರೆ, ಅಂದರೆ ಈ ಹುಣ್ಣು ಕುರು ಅಂತ ಹೇಳ್ತಾರಲ್ಲ, ಈ ಥರ ಎದ್ದು ಕೀವು ಒಸರ್ತಾ ಇರುವಂಥ ಪರಿಸ್ಥಿತಿ ಇದ್ದಲ್ಲಿ ಆವಾಗ ಎಪಿಡ್ಯೂರಲ್ ಕೊಟ್ಟರೆ ನಾವು ಆ ನೀಡಲ್ನ ಜೊತೆಯಲ್ಲಿ ಆ ಇನ್ಫೆಕ್ಷನ್ನ ತಗೊಂಡೋಗಿ ನರ ವ್ಯೂಹಕ್ಕೆ ಬಿಡ್ತೀವಿ, ಮೆದುಳಿಗೋ ಅಥವಾ ಸ್ಪೈನಲ್ ಕಾರ್ಡ್ಗೋ ಏನು ಇನ್ಫೆಕ್ಷನ್ ಆಗ್ಬೋದು, ಮೆನಿಂಜೈಟಿಸ್ ಆಗ್ಬೋದು ಅನ್ನೋ ಒಂದು ಸಾಧ್ಯತೆ ಇರೋದ್ರಿಂದ ಆವಾಗ ಎಪಿಡ್ಯೂರಲ್ ಕೊಡಬೇಡಿ ಅಂತ ಹೇಳ್ತಾರೆ.
ಮೆದುಳಿಗೆ ನರಕ್ಕೆ
ಇದು ಒಂದು. ಎರಡನೇದು, ರಕ್ತ ಹೆಪ್ಪುಗಟ್ಟುವಂಥ ಒಂದು ಶಕ್ತಿ ಅಂತ ಇದೆ ಪ್ರತಿಯೊಬ್ಬರಿಗೂ. ಕೆಲವು ಹೆಂಗಸರಲ್ಲಿ, ಎಸ್ಪೆಷಲಿ ಈ BP ಜಾಸ್ತಿ ಇರುವಂತಹ ಕೆಲವು
ಮಹಿಳೆಯರಲ್ಲಿ.
ಮಹಿಳೆಯರಲ್ಲಿ ಈ ಥರ ಸಾಧ್ಯತೆಗಳು ಜಾಸ್ತಿ. ಹಾಗೆ ರಕ್ತ ಹೆಪ್ಪುಗಟ್ಟುವಂಥ ಶಕ್ತಿ ಕಮ್ಮಿ ಇರುವಂಥ ಹೆಂಗಸರಲ್ಲೂ ಸಹ ಎಪಿಡ್ಯೂರಲ್ ಕೊಡಬಾರದು ಅಂತ ಹೇಳ್ತಾರೆ. ಯಾಕೆ ಅಂದರೆ ಎಪಿಡ್ಯೂರಲ್ ಸ್ಪೇಸ್ ಅಂತ ಏನು ಕರಿತೀವಿ, ಸ್ಪೈನಲ್ ಕಾರ್ಡ್ ಸುತ್ತಮುತ್ತ, ಅಲ್ಲಿ ಬ್ಲೀಡಿಂಗ್ ಜಾಸ್ತಿ ಆಗಿ ಸ್ವಲ್ಪ ರಕ್ತ ಹೆಪ್ಪುಗಟ್ಟುಬಿಟ್ರೆ ನರಕ್ಕೆ ದೋಷ ಬರಬಹುದು ಅನ್ನೋ ಕಾರಣದಿಂದ. ಸೊ ಇದು ಎರಡು ಸಿಚುವೇಶನಲ್ಲಿ ಬಿಟ್ಟರೆ ಬೇರೆ ಇನ್ನೆಲ್ಲ ಸಿಚುವೇಶನಲ್ಲೂ ಸಾಧಾರಣವಾಗಿ ಎಪಿಡ್ಯೂರಲ್ ಕೊಡಬಹುದು.
ಅದೆರಡು ಸಿಚುವೇಶನ್ ಬಹಳ ವಿರಳ ಅಂತ ಅನ್ಕೋತೀನಿ ಸರ್ ನಾನು. ಲೋಕಲ್ ಇನ್ಫೆಕ್ಷನ್ ಅಥವಾ ಬ್ಲೀಡಿಂಗ್ ಟೆಂಡೆನ್ಸಿ ಅನ್ನೋದನ್ನು ನೀವು ಹೇಳಿದ್ರಿ, ಅದೆರಡು ತುಂಬ ವಿರಳ ಅಂತ ಅನ್ಕೋತೀನಿ.
ಹೌದು,
ಅಲ್ಲಿಗೆ ನೀವು ಹೇಳೋ ಪ್ರಕಾರ ಬಹುತೇಕ ಮಹಿಳೆಯರಲ್ಲಿ ಎಪಿಡ್ಯೂರಲ್ ಅನಾಲ್ಜೆಸಿಯಾ ಅಥವಾ ನೋವು ರಹಿತ ಪ್ರಸವಕ್ಕೆ ಅವರು ಸಾಧಾರಣವಾಗಿ ಅವರ ಪರಿಸ್ಥಿತಿ ಅರ್ಹರಾಗಿರ್ತಾರೆ ಅಂತ ಹೇಳ್ತಾ ಇದ್ದೀರಾ ಸರ್.
ಅರ್ಹರು.
ಈಗ ಎಪಿಡ್ಯೂರಲ್ ಕೊಟ್ಟ ನಂತರ ಕೂಡಲೇ ಏನಾದರೂ ಅಪಾಯ ಅಥವಾ ತೊಂದರೆಗಳಾಗ್ಬೋದಾ ಮಹಿಳೆಗೆ?
ಈ ಥರ ಇದು ಸಾಧಾರಣವಾಗಿ ಇಂಥ ಅನುಮಾನಗಳು ಬರೋದು ಸಹಜ.
ಹಾಂ,
ಯಾಕೆಂದರೆ ತಾಯಿ ಮಗು ಡೆಲಿವರಿಗೆ ಬಂದಿದ್ದಾರೆ, ಇನ್ನೊಂದು ಯಾವುದೋ ಒಂದು ಹೊಸದೊಂದನ್ನು ನಾವು ಇಂಟ್ರೊಡ್ಯೂಸ್ ಮಾಡಿಬಿಟ್ಟು ಅವರಿಗೆ ತಾಯಿಗೆ ತೊಂದರೆ ಆಗುತ್ತೋ ಮಗುಗೆ ತೊಂದರೆ ಆಗುತ್ತೋ, ಬೇಡ ಬಿಡು ನಮ್ಗೆ ಯಾಕೆ ಅಂತ ಅಂದ್ಕೊಳ್ಳುವಂಥ ಸಾಧ್ಯತೆಗಳು ಬಹಳ ಜಾಸ್ತಿ.
ಹೌದು ಸರ್.
ಆದರೆ ನಾನು ಹೇಳಿದ ಹಾಗೆ ಯಾವುದೇ ಥರದ ಅಪಾಯಗಳು ಯಾವುದು ಇಲ್ಲದೆ ಇರೋದ್ರಿಂದ, ಇಂಥ ಯಾವುದೇ ಥರದ ಅಪಾಯಗಳು ಯಾವುದು ಇಲ್ಲದೆ ಇರೋದ್ರಿಂದ, ಯಾವ ಪ್ರಾಬ್ಲಮ್ಸ್ ಯಾವುದೂ ಇಲ್ಲದೆ ಇರೋದ್ರಿಂದ ಅದನ್ನು ತಗೊಳ್ಬಹುದು, ಬಹಳ ಸೇಫ್ ಆಗಿ ಏನೂ ಅಪಾಯಗಳಿಲ್ಲದೆ ಇದ್ದಂಗೆ ಮಾಡಬಹುದು ಅಂತ. ಸಣ್ಣ ಪುಟ್ಟ ಕೆಲವು ಪ್ರಾಬ್ಲಮ್ಗಳಾಗ್ಬೋದು. ಅಂದರೆ ಈಗ ಇಚ್ಚಿಂಗ್ ಅಂತ ಕರೀತಾರೆ, ಅಂದರೆ ತುರಿಕೆ ಬರಬಹುದು ಅಥವಾ ಮೈಯಲ್ಲೆಲ್ಲ ತುರಿಕೆ ಬರ್ಬೋದು ಸ್ವಲ್ಪ ಹೊತ್ತಿನವರೆಗೆ ಮಾತ್ರ, ಅಥವಾ ಶಿವರಿಂಗ್ ಅಂತ ಏನು ಹೇಳ್ತಾರೆ, ನಡುಕ ಬರುವಂಥದ್ದು ಅಂಥದ್ದು ಬರಬಹುದು ಅಂತ ಹೇಳ್ತಾರೆ.
ತುರ್ಕೆ ಕಡ್ತ.
ಕೆಲವು ಸ್ವಲ್ಪ ಜ್ವರ ಬರಬಹುದು ಅಂತ ಹೇಳ್ತಾರೆ. ಇಂಥವೆಲ್ಲ ಸಣ್ಣ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು ಆಗಬಹುದು. ಆದರೆ ಅದನ್ನು ಅಲ್ಲೇ ನಾವೇ ಅದನ್ನು ಟ್ರೀಟ್ಮೆಂಟ್ ಮಾಡಲಿಕ್ಕೂ ಸಾಧ್ಯವಾಗುತ್ತೆ. ಮಗು ತಾಯಿ ಸೇಫಾಗಿ ಮನೆಗೆ ಹೋಗ್ತಾರೆ ಅನ್ನೋದಾದರೆ ಸಣ್ಣದೊಂದು ತುರಿಕೆ ಒಂದು ಅರ್ಧ ಗಂಟೆ ಬಂದಿತ್ತು ಅನ್ನೋದು ಅಷ್ಟು ದೊಡ್ಡ ಪ್ರಾಬ್ಲಮ್ ಅಲ್ಲ ಅಂತ ನಾನು.
ಖಂಡಿತ ಹೌದು ಸರ್, ಅಂಥದ್ದನ್ನು ಖಂಡಿತ ಸಹಿಸ್ಕೊಳ್ಬೋದು ಅಂತ ನಾನು ಭಾವಿಸ್ತೀನಿ.
ಅದು ಬಿಟ್ಟು ಸೀರಿಯಸ್ ಪ್ರಾಬ್ಲಮ್ಗಳು ಸಾಧಾರಣವಾಗಿ ಯಾವುದೂ ಇಲ್ಲ.
ಆಗಲಿ ಸರ್, ಈಗ ಸಾಕಷ್ಟು ಮಾಹಿತಿಯನ್ನು ತಾವು ಕೊಟ್ರಿ ನೋವು ರಹಿತ ಪ್ರಸವದ ಬಗ್ಗೆ, ಹೇಗೆ ಇಂಜೆಕ್ಷನ್ ಕೊಡ್ತೀರಾ, ಯಾವ ರೀತಿಯ ತೊಂದರೆ ಇಲ್ಲ, ಹೇಗೆ ಅದು ಮಗುವಿಗೂ ಕೂಡ ಮಗುವಿನ ಆರೋಗ್ಯಕ್ಕೂ ಕೂಡ ಪೂರಕ, ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಟ್ರಿ. ಕಡೆಯದಾಗಿ ಯಾವ ರೀತಿಯ ಸಂದೇಶವನ್ನು ಈ ನೋವು ರಹಿತ ಪ್ರಸವದ ಬಗ್ಗೆ ಯಾವ ರೀತಿಯ ಸಂದೇಶವನ್ನು ನೀವು ಜನಸಾಮಾನ್ಯರಿಗೆ ಏನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀರಾ ಸರ್?
ಈ ನೋವು ರಹಿತ ಹೆರಿಗೆ ಅನ್ನೋದು ವೈದ್ಯಕೀಯ ಶಾಸ್ತ್ರದಲ್ಲಿ ಇತ್ತೀಚೆಗೆ ಬಂದಿರತಕ್ಕಂಥ ಬೆಳವಣಿಗೆಗಳಲ್ಲಿ ಒಂದು ಮುಖ್ಯವಾದಂಥ ಒಂದು ಬೆಳವಣಿಗೆ. ಇದನ್ನು ಈಗ ಸುಮಾರು 200 ವರ್ಷದ ಕೆಳಗೆ ಜನಗಳೆಲ್ಲ ಒಂದು ಸ್ಥಳದಿಂದ ಒಂದು ಸ್ಥಳಕ್ಕೆ ಹೋಗೋದಕ್ಕೆ ನಡ್ಕೊಂಡೇ ಹೋಗ್ತಾಯಿದ್ರು.
ಹೌದು.
ಕುದುರೆ ಮೇಲೆ ಹೋಗೋಕೆ ಶುರು ಮಾಡಿದರು, ಗಾಡಿ, ಎತ್ತಿನ ಗಾಡಿ ಬಂತು, ಆಮೇಲೆ ಇನ್ನೊಂದೇನೋ ಒಂದು ತಳ್ಳೋ ಗಾಡಿ ಬಂತು, ಮೋಟರ್ ವೆಹಿಕಲ್ ಬಂತು. ಇವತ್ತೆಲ್ಲರೂ ಈಗ ಕಾರಲ್ಲೇ ಓಡಾಡ್ತಾರೆ, ಏರೋಪ್ಲೇನಲ್ಲೇ ಓಡಾಡ್ತಾರೆ. ಹಡಗಲ್ಲಿ ಹೋಗೋರು ಯಾರು ಹೋಗ್ತಾರೆ? ಈಗ ಇಲ್ಲಿಂದ ಇಂಗ್ಲೆಂಡ್ಗೆ ಹೋಗ್ಬೇಕು ಅಂದ್ರೆ ಯಾರು ಶಿಪ್ಪಲ್ಲಿ ಹೋಗ್ತಾರೆ? ಹೋಗೋದಿಲ್ಲ, ಏರೋಪ್ಲೇನಲ್ಲೇ ಹೋಗ್ತಾರೆ. ಅಂದರೆ ಡೆವಲಪ್ಮೆಂಟ್ ಆದ ಹಾಗೆ, ನಮಗೆ ತಂತ್ರಜ್ಞಾನ ಬೆಳವಣಿಗೆ ಆದ ಹಾಗೆ ಬರ್ತಕ್ಕಂಥ ಹೊಸ ವಿಧಾನಗಳನ್ನು ನಾವು ಅಳವಡಿಸಿಕೊಂಡು ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸಿಕೊಂಡು ಆಗ್ತಕ್ಕಂಥ ಅನುಕೂಲಗಳನ್ನೆಲ್ಲ ಅನ್ನೆಲ್ಲ ಎಲ್ಲರಿಗೂ ಕೊಡಬೇಕಾದಂಥದ್ದು ನಮ್ಮ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ನೋವುರಹಿತ ಹೆರಿಗೆಯನ್ನು ಹೆಚ್ಚೆಚ್ಚು ಜನಗಳಿಗೆ ತಲುಪಿಸುವಂಥ ಕಾರ್ಯ ನಡಿಬೇಕು ಅಂತ ನನ್ನ ಅಭಿಪ್ರಾಯ.
ಖಂಡಿತ ಸರ್. ಅಂದರೆ ನೀವೇನು ಹೇಳ್ತಿದ್ದೀರ ಅಂದರೆ ಹೊಸ ಹೊಸ ತಂತ್ರಜ್ಞಾನಗಳು ಹುಟ್ಕೊಂಡಂಗೆ ಅದನ್ನು ನಾವು ಅಕ್ಸೆಪ್ಟ್ ಮಾಡುವಂಥ, ಅಳವಡಿಸ್ಕೊಳ್ಳುವಂತಹ ಮನಸ್ಥಿತಿಯನ್ನು ನಾವು ಬೆಳೆಸ್ಕೊಳ್ಬೇಕು. ಎಲ್ಲಿ ನಾವು ನಮ್ಮನ್ನು ಕಂಫರ್ಟನ್ನು ಜಾಸ್ತಿ ಮಾಡ್ಕೊಳ್ಬೋದು ಅಂಥ ತಂತ್ರಜ್ಞಾನಗಳನ್ನು ನಾವು ಬಳಸ್ಕೊಳ್ಬೇಕು ಅನ್ನುವಂಥ ವಿಷಯವನ್ನು ಹೇಳ್ತಿದ್ರೆ, ಇದು ಈ ನೋವು ರಹಿತ ಪ್ರಸವ ಕೂಡ ಆ ಥರದ ಒಂದು ಹೊಸ ತಂತ್ರಜ್ಞಾನ, ಅದನ್ನು ಪ್ರತಿಯೊಬ್ಬ ಮಹಿಳೆ ಬಳಸ್ಕೊಳ್ಬೇಕು, ಆ ಹೆರಿಗೆ ನೋವಿಂದ ಮುಕ್ತರಾಗಬೇಕು ಅನ್ನುವಂಥ ಒಂದು ಸಂದೇಶವನ್ನು ನೀವು ಕೊಡ್ತಾ ಇದ್ದೀರಾ. ಸೊ ಅಲ್ಲಿಗೆ ಈಗ ನೋವು ರಹಿತ ಪ್ರಸವ ಅನ್ನುವಂಥದ್ದು ಹಿಂದೆ ಎಲ್ಲೋ ಪ್ರಪಂಚದ ಮೂಲೆಗಳಲ್ಲಿ ಅಥವಾ ಬೇರೆ ಬೇರೆ ದೇಶಗಳಲ್ಲಿ ಆಗ್ತಾ ಇತ್ತು ಅಂತ ನಾವು ಕೇಳಿದ್ವಿ. ಅದು ಇಲ್ಲೇ ನಮ್ಮ ಶಿವಮೊಗ್ಗದಲ್ಲೇ ನಡೀತಾ ಇದೆ. ಅದಕ್ಕೆ ಎಲ್ಲ ತಜ್ಞರು, ಪರಿಣಿತಿಯನ್ನು ಪಡೆದಂಥ ತಜ್ಞರು ನಮ್ಮೊಂದಿಗಿದ್ದಾರೆ. ಇದನ್ನು ಪ್ರತಿಯೊಬ್ಬರು ಬಳಸ್ಕೊಳ್ಬೇಕು. ಇದರ ಇದೆಯಾ, ಸೌಲಭ್ಯ ಇದೆಯಾ, ಎಲ್ಲಿದೆ ಅಂತ ಕೇಳಿಕೊಂಡು ಮುಂದೆ ಬರಬೇಕು ಅನ್ನುವಂಥ ಒಂದು ಮಾಹಿತಿಯನ್ನು, ಅದ್ರ ಜೊತೆಗೆ ಅದ್ರ ಬಗ್ಗೆ ಇದ್ದಂತಹ ಎಲ್ಲ ಗೊಂದಲಗಳನ್ನು ತಾವು ಪರಿಹರಿಸಿದ್ದೀರಾ, ಸಾರ್ವಜನಿಕರಿಗೆ ಉಪಯುಕ್ತ ಮಾಹಿತಿಯನ್ನು ಕೊಟ್ಟಿದ್ದೀರಾ. ಇದಕ್ಕಾಗಿ ಭಾರತೀಯ ವೈದ್ಯಕೀಯ ಸಂಘ ಶಿವಮೊಗ್ಗ ಶಾಖೆಯ ಪರವಾಗಿ ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಸರ್.
ಧನ್ಯವಾದಗಳು. ನನಗೆ ಇಂಥದ್ದೊಂದು ಅವಕಾಶ ಕೊಟ್ಟಿದ್ದಕ್ಕೆ ಭಾರತೀಯ ವೈದ್ಯಕೀಯ ಸಂಘಕ್ಕೂ ಮತ್ತು ಅದರ ಅಧ್ಯಕ್ಷರಾದಂಥ ಶ್ರೀಧರ್ ಅವ್ರಿಗೂ, ಕಾರ್ಯದರ್ಶಿಯಾದಂಥ ವಿನಯ ಶ್ರೀನಿವಾಸ್ ಅವ್ರಿಗೂ ನನ್ನ ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.